ಗುಬ್ಬಿ ತಾಲೂಕಿನ ನಿಟ್ಟೂರು ಹೋಬಳಿಯ ಮದನಘಟ್ಟ ಗ್ರಾಮದ ಇತಿಹಾಸ ಪ್ರಸಿದ್ಧ ಶ್ರೀ ಮಾರಮ್ಮ ದೇವಿಯ ಜಾತ್ರಾ ಮಹೋತ್ಸವ ಮಂಗಳವಾರ ರಾತ್ರಿ ಸಾವಿರಾರು ಜನರ ಸಮ್ಮುಖದಲ್ಲಿ ಅದ್ದೂರಿಯಾಗಿ ಜರುಗಿತು. ಮಂಗಳವಾರ ಬೆಳಗ್ಗೆಯಿಂದಲೇ ಶ್ರೀ ಮಾರಮ್ಮ ದೇವಿಗೆ ವಿಶೇಷ ಪೂಜಾ ಕೈಂಕರ್ಯಗಳು ನಡೆದವು. ದೇವರಿಗೆ ವಿಶೇಷ ಪೂಜಾ ಅಲಂಕಾರ ಮಾಡಲಾಗಿತ್ತು. ನಂತರ ಶ್ರೀ ಮಾರಮ್ಮ ದೇವಿಯ ರಥೋತ್ಸವ ನೆರವೇರಿತು. ಮಂಗಳವಾರ ರಾತ್ರಿ ಮಾರಮ್ಮ ದೇವಿಯ ಉತ್ಸವ ಮೆರವಣಿಗೆ, ಪೂಜಾರರ ಕುಣಿತ, ಕತ್ತಿ ವರಸೆ, ಚಾಟಿ ವರಸೆ, ಗ್ರಾಮೀಣ ಸೊಗಡಿನ ಜಾನಪದ ಕಲೆ ಸೇರಿದಂತೆ ವಿವಿಧ ಧಾರ್ಮಿಕ ಕಾರ್ಯಕ್ರಮಗಳು ನಡೆದವು. ರಾಜ್ಯದ ಮೂಲೆ ಮೂಲೆಯಿಂದ ಆಗಮಿಸಿದ್ದ ಭಕ್ತರು ಜಾತ್ರಾ ಮಹೋತ್ಸವದಲ್ಲಿ ಭಾಗಿಯಾಗಿ ಶ್ರೀ ಮಾರಮ್ಮ ದೇವಿಯ ದರ್ಶನ ಪಡೆದರು.
ಇತಿಹಾಸದ್ದು ಸುಮಾರು ಏಳ್ನೂರು ವರ್ಷಗಳ ಹಿಂದಿಲಿಂದ ಇತಿಹಾಸದಿಂದ ನಡ್ಕೊಂಬಂದಿರೋದು. ವರ್ಷ ವರ್ಷ ಮೊದಲು ದೇವಸ್ಥಾನ ಇರಲಿಲ್ಲ, ಹಳೆ ದೇವಸ್ಥಾನ ಇತ್ತು. ಬಂದ ಭಕ್ತಾದಿಗಳನ್ನು ಕಷ್ಟ ಸುಖಗಳನ್ನು ಹೊಡೆದು ಬತ್ತಾ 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 ಭಕ್ತಾದಿಗಳು ಜಾಸ್ತಿ ಆಗಿ ಜಾಸ್ತಿ ಆದಮೇಲೆ ದೇವಸ್ಥಾನ ಕಟ್ಟಿಸ್ಕೊಂಡ್ರು. ದೇವಸ್ಥಾನ ಎಲ್ಲ ಕಟ್ಟರು. ನಾವು ಅದಕ್ಕೆ ಅರ್ಚಕರು. ದೇವಸ್ಥಾನ ಎಲ್ಲ ಕಟ್ಟಿದ ಮೇಲೆ ಸುಮಾರು ಈಗ ಈಗ ನಡೀತಾ ಇರೋದು ನಡೀತಾ ಇರೋದು ಅಂದರೆ ಸುಮಾರು ಒಂದು ಹತ್ತು ಸಾವಿರ ಜನ ಸೇರುತ್ತೆ. ಅವರಿಗೆ ಮೂರೊತ್ತು ಊಟ ಹಾಕ್ತೀವಿ, ಮೂರೊತ್ತು ನಡೆಸ್ತೀವಿ. ಆಮೇಲೆ ದೇವ್ರ ಉತ್ಸವ ನಡೀತೈತೆ. ಇದು ಉದ್ಭವ ಮೂರ್ತಿ. ಬಂದ ಕಷ್ಟ ಸುಖ ದುಃಖಗಳನ್ನ ಹೊಡಿತೈತೆ. ಅದರಿಂದ ಭಕ್ತಾದಿಗಳು ಜಾಸ್ತಿ ಆಗ್ತಾ ಇದ್ದಾರೆ. ಅದು ಇತಿಹಾಸ ಕೇಳಬೇಕು ಅಂದರೆ ಒಂದು ದಿವಸ ಎಲ್ಲ ಆಗುತ್ತೆ. ಅದು ನಿಧಾನಕ್ಕಿದ್ದಾಗ ಬೇಕಾದ್ರೆ ಕೇಳಿ ನಾವು ಹೇಳ್ತೀವಿ.